ಇಂಡಿ ತಾಲೂಕಿನ ಹಂಜಗಿ ಗ್ರಾಮದ ಅಶ್ವಿನಿ ಭಂಡಾರಿ ವಯಸ್ಸು 20 ವರ್ಷ ಪ್ರೀತಿ ಮಾಡಿದ್ದು ಅಂತರ್ಜಾತಿಗೆ ಸೇರಿದ ಯಾಸಿನ್ ಜಮಾದಾರ್ಗೆ 2 ವರ್ಷದಿಂದ ಪ್ರೀತಿಸುವ ಇವಳು ಈಗ 3 ತಿಂಗಳ ಗರ್ಭವತಿ. ಆದರೆ ಇಲ್ಲಿ ಇವರ ಪ್ರೀತಿಗೆ ಅಡ್ಡ ಬಂದಿದ್ದು ಹುಡುಗಿ ತಾಯಿ ನಾಗಮ್ಮ ಮತ್ತು ಇವಳ ಜೊತೆ ಸೇರಿದ್ದು ಕುಖ್ಯಾತ ರೌಡಿ ಶೀಟರ್ಗಳು ಆದ ಹನುಮಂತ ಭಂಡಾರಿ ಹಾಗೂ ಹುಚ್ಚಪ್ಪ ಕಾಲೇಬಾಗ್ ಯಾಸಿನ್ ಮತ್ತು ಅವರ ಮನೆಯವರಿಗೆ ಜೀವ ಬೆದರಿಕೆ ಹಾಕಿ 1 ಲಕ್ಷ ರೂಪಾಯಿ ಹಣ ಪೀಕಿಸಿದ್ದಾರೆ. ಅದಲ್ಲದೆ ಇನ್ನು 50 ಲಕ್ಷ ರೂಪಾಯಿ ಕೊಡಿ ಎಂದು ಕಾಡುತ್ತಿರುವುದು ದುರಂತ. ಹಣ ಕೊಟ್ಟಿಲ್ಲ ಅಂದ್ರೆ ಯುವಕನನ್ನ ಕೊಲ್ಲೋದಾಗಿ ಜೀವ ಬೆದರಿಕೆ ಹಾಕ್ತಾ ಇದ್ದಾರೆ. ಅಲ್ಲದೆ ಪ್ರೀತಿಸಿದ ಹುಡುಗಿದು ಗರ್ಭಪಾತ ಮಾಡಿಸೋಕೆ ಎನ್ನುವ ಧಮಕಿ ಬೇರೆ. ಇವರ ಕಾಟಕ್ಕೆ ಬೆದರಿದ ಜೋಡಿ ತಲುಪಿದ್ದು ವಿಜಯಪುರ ಜಿಲ್ಲೆಯ ಜಿಲ್ಲಾಧಿಕಾರಿ ಹತ್ತಿರ ಮತ್ತು ವಿಜಯಪುರ ಜಿಲ್ಲೆಯ ಡಿವೈಎಸ್ಪಿ ಹತ್ತಿರ.
ನಾವು ಇಂಡಿ ತಾಲೂಕು ಹಂಜಗಿ ಗ್ರಾಮದಿಂದ ರೀ.
ಹ್ಞೂ.
ನಾ ಈ ಹುಡುಗಿಗೆ ಇಷ್ಟಪಟ್ಟು ಮ್ಯಾರೇಜ್ ಆಗೇನೆ. ಈ ಹುಡುಗಿ ಕೂಡ ಹಂಜಗಿ ಗ್ರಾಮದಿಂದ.
ಹ್ಞೂ.
ಈಗ ಅವ್ರ ಮನೆ ಕಡೆಯಿಂದ ಭಾಳ ಪ್ರಾಬ್ಲಮ್ ಆಗತ್ತೈತೆ ರೀ.
ಹ್ಞೂ.
ಅವ್ರ ಮನೆ ಕಡೆಯಿಂದ ಹೊಡಿತೀವಿ ಹಂಗೆ ಹಿಂಗೆ ಅಂತ ಹೇಳತ್ತಾರೆ.
ಹ್ಞೂ.
2 ವರ್ಷದಿಂದ ಲವ್ ಮಾಡಿ ನಾವು ಮದುವೆ ಮ್ಯಾರೇಜ್ ಆಗಿವಿ. ಈಗ ಆಲ್ರೆಡಿ 3 ತಿಂಗಳು ಪ್ರೆಗ್ನೆಂಟ್ ಅದಾಳ.
ಹ್ಞೂ. ಹ್ಞೂ.
ಪ್ರೆಗ್ನೆಂಟ್ ಅದಾಳ ಅಂತ ಕೂಡ ಹಂಗಂತ ಹೇಳಿದ್ರು ಅವ್ರ ಮಮ್ಮಿಗೆ, ನಮ್ಮ ಹುಡುಗಿ ಅಬಾರ್ಷನ್ ಮಾಡಿ ನಾವು ಇಟ್ಕೋತೀವಿ ನಮ್ಮ ಮಗಳಿಗೆ, ನಾವು ಮ್ಯಾರೇಜ್ ಆದರೂ ಕೂಡ ನಮಗೆ ಡೈವರ್ಟ್ ಮಾಡಿ ಕೊಟ್ಬಿಡ್ರಿ ನಮ್ಮ ಮಗಳಿಗೆ, ನಾವು ನಮಗಂತ ಹೇಳ್ತಿದ್ದಾರೆ. ಆಲ್ರೆಡಿ ಅವರಿಬ್ಬರು ರೌಡಿ ಶೀಟ್ರ್ ಅಂತ ನಮಗೆ ಗೊತ್ತಿಲ್ಲ. ಹುಚ್ಚಪ್ಪ ಮತ್ತು ಮುತ್ತಪ್ಪ ಅಂತ ಅವ್ರ, ಇವ್ರ ತಾಯಿ ಒಬ್ಬ ನಾಗಮ್ಮ ಅಂತ. ಇಬ್ಬರು ಮೂರು ಜನ ಕೂಡಿ 1 ಲಕ್ಷ ರೂಪಾಯಿ ಆಲ್ರೆಡಿ ತೊಗೊಂಡ್ರು ನಮ್ಮ ಹತ್ರ. ಈಗ ಮತ್ತೆ 50 ಲಕ್ಷ ರೂಪಾಯಿ ಬೇಕು, ನಮ್ಮ ಮಗಳನ್ನೂ ಬೇಕಂತ ಅಂಜಿಕೆ ಹಾಕಕತ್ತಾರ. ಆಮೇಲೆ ಕಂಪ್ಲೇಂಟ್ ಮೇಲೆ ಕಂಪ್ಲೇಂಟ್ ಕೊಡ್ತೀನಿ ಅಂತ ಕೇಸಿ ಹೆದರಿಕೆ ಹಾಕಕತ್ತಾರೆ. ಸುಳ್ಳು ಸುಳ್ಳು ಕಂಪ್ಲೇಂಟ್ ಕೊಟ್ಟಾರ ಈಗ ನನ್ನ ಫ್ರೆಂಡ್ಸ್ ಮ್ಯಾಗ ಮತ್ತು ನಮ್ಮ ಪಪ್ಪನ ಮ್ಯಾಗ. ನಮ್ಮ ನಡು ದಾರ್ಯಾಗ ಹಿಡಿದು ಹೊಡೆದಾರ ಅಂತ ಕೇಸಿ ಅವ್ರ ಮ್ಯಾಗ ಸುಳ್ಳು ಕಂಪ್ಲೇಂಟ್ ಕೊಟ್ರೆ, ನಾವು ಹಿಂಗೆ ನೀವು ನಮ್ಮ ಮಗಳಿಗೆ ನಾವು ವಾಪಸ್ಲಿಕ್ಕಂದ್ರೆ 50 ಲಕ್ಷ ರೂಪಾಯಿ ಕೊಡ್ಲಿಕ್ಕಂದ್ರೆ ಇದೇ ಥರ ನಾವು ಹಾಗೆ ಕಂಪ್ಲೇಂಟ್ ಮಾಡ್ಕೊತ ಹೋಗೋರು. ಇವತ್ತು ಹಂಗಂತ ಹಿಂಗಂತ ಡೈಲಿ ಹಂಗೆ ಹಂಗೆ ಒಂದು ಹೆದರಿಕೆ ಹಾಕೋತ ಹೊಂಟಾರೆ. ಇವತ್ತು ಕಂಪ್ಲೇಂಟ್ ಮಾಡ್ತೀನಿ ನಿಮ್ಮ ಮ್ಯಾಗ, ಹಂಗೆ ನಿಮ್ಗೆ ಬಿಡಂಗಿಲ್ಲ. ಆಮೇಲೆ ನಮಗೆ ಏನೇ ಆದ್ರೂ ಅವರೇ ಕಾರಣ, ನಮ್ಮ ಫ್ಯಾಮಿಲಿಗೆ ಏನಾದ್ರೂ ಅವರೇ ಕಾರಣ ಮೂರು ಜನ.
SP ಅವರಿಗೆ, DC ಅವರಿಗೆ ಕಂಪ್ಲೇಂಟ್ ಮಾಡಿದ್ದೀರಾ?
ಹಾಂ, ಹೋಗಿ ಬಂದೇವ್ರಿ. ಅವ್ರು ಎಲ್ಲರೂ ಮೀಟ್ ಆಗ್ಯಾವ್ರಿ. ಆದರೂ ನಮಗೆ ನಮ್ಮ ಊರಿಗೆ ಹೋಗಕ್ಕೆ ಭಯನೇ ಐತ್ರಿ. ನಮ್ಗೆ ಸೆಕ್ಯೂರಿಟಿ ಬೇಕಂತ.
ನಿಮ್ಮ ಹೆಸರು?
ನನ್ನ ಹೆಸರು ಯಾಸಿನ್ ಅಹಮದ್ ಜಮಾದಾರ್.
ನಿಮ್ಮ ಹೆಸರು?
ಅಶ್ವಿನಿ ಹನುಮಂತ ಭಂಡಾರಿ.
ಮನವಿ ಸಲ್ಲಿಸಿದ ನಂತರ ಜಿಲ್ಲಾಧಿಕಾರಿಗಳು ಯಾವ ಕ್ರಮ ತೆಗೆದುಕೊಳ್ತಾರೆ ಕಾದು ನೋಡಬೇಕಾಗಿದೆ.